ಸಮರ್ಪಣಾ ಅಂತರ್ಜಾಲ ತಾಣ ಅರ್ಪಿಸುವ ಕಲಿ ನಲಿ ಮಕ್ಕಳೇ ಇಂದಿನ ತರಗತಿಯಲ್ಲಿ ನಾವು ಯಾವ ವಿಚಾರದ ಬಗ್ಗೆ ತಿಳ್ಕೊತಾ ಇದ್ದೀವಿ ಹೌದು ಮಕ್ಕಳೇ ಒತ್ತಕ್ಷರಗಳ ಬಗ್ಗೆ ನಿಮ್ಮಲ್ಲಿ ಬಹಳಷ್ಟು ಜನ ನಮಗೆ ಕಾಮೆಂಟ್ ಮಾಡಿದ್ರಿ ಒತ್ತಕ್ಷರ ಆಧಾರಿತ ಪದಗಳನ್ನು ಓದೋದು ಬರೆಯೋದು ಬಹಳ ಕಷ್ಟ ಅಂತ ನಿಮ್ಮೆಲ್ಲರಿಗೂ ಇದನ್ನ ಸುಲಭ ಮಾಡಿಕೊಡುವಂತಹ ಉದ್ದೇಶದಿಂದ ಈ ದಿನದ ತರಗತಿಯನ್ನು ನಾವು ಒತ್ತಕ್ಷರ ಆಧಾರಿತ ಪದಗಳಲ್ಲಿ ಎರಡನೇ ಭಾಗವಾದಂತಹ ವಿಜಾತಿಯ ಒತ್ತಕ್ಷರ ಆಧಾರಿತ ಪದಗಳನ್ನು ತಿಳಿಸ್ಕೊಡ್ತಾ ಇದ್ದೀವಿ ಇನ್ನು ಮುಂದೆ ನಿಮಗೆ ಇದು ಸುಲಭ ಆಗತ್ತೆ ಅನ್ನುವಂತಹ ನಂಬಿಕೆ ನಮಗಿದೆ ಬನ್ನಿ ಮಕ್ಕಳೇ ಇಂದಿನ ತರಗತಿಯನ್ನ ಶುರು ಮಾಡೋಣ ಈಗ ಬಂತು ನೋಡಿ ವಿಜಾತೀಯ ಒತ್ತಕ್ಷರ ಆಧಾರಿತ ಪದಗಳು ಇದನ್ನೇ ಅಲ್ವಾ ಹೇಳಿದ್ದು ನೀವು ಕಷ್ಟ ಅಂತ ಇಲ್ಲ ಮಕ್ಕಳೇ ಇದು ಸುಲಭ ಈಗ ಹೇಳ್ಕೊಡ್ತೀನಿ ನೋಡಿ ಟ್ರಿಕ್ ಇದನ್ನ ಕಲ್ತ್ಕೊಂಡ್ಬಿಡ್ತು ಅಂದರೆ ಇನ್ನು ಯಾವತ್ತು ನೀವು ಇದು ಕಷ್ಟ ಅನ್ನೋ ಅಂತ ಮಾತನ್ನೇ ಹೇಳಲ್ಲ ಹೇಳ್ಕೊಡ್ತೀನಿ ಇರಿ ಅದಕ್ಕೆ ಮುಂಚಿತವಾಗಿ ಒಂದು ಮಾತು ಹೇಳ್ತೀನಿ ನೋಡಿ ನಾನು ಹೇಳ್ದೆಲ್ಲ ಸಜಾತಿಯ ಪದಗಳನ್ನು ನಾವು ಹೇಗೆ ಬರಿತೀವೋ ಹಾಗೆ ಓದ್ತೀವಿ ಅದರಿಂದ ಅದು ಸುಲಭ ಅಂದೆ ಹಾಗಾದರೆ ವಿಜಾತಿಯ ಯಾವ ರೀತಿ ಬರುತ್ತೆ ಯಾಕೆ ನಿಮಗೆ ಕಷ್ಟ ಅಂತ ಭಾವನೆ ಹುಟ್ಟತಾ ಇದೆ ಅಂದ್ರೆ ನಾವು ಹೇಗೆ ಹೇಳ್ತೀವೋ ಹಾಗೆ ಬರೆಯೋದಿಲ್ಲ ಹಿಂದಿನಲ್ಲಿ ಇದೇ ವಿಜಾತಿಯ ಒತ್ತಕ್ಷರ ಆಧಾರಿತ ಪದಗಳನ್ನ ಹೇಗೆ ಹೇಳ್ತೀವೋ ಹಾಗೆ ಬರಿತೀವಿ ಅದರಿಂದ ಅಲ್ಲಿ ಕಷ್ಟ ಅನ್ಸಲ್ಲ ಆದ್ರೆ ಕನ್ನಡದಲ್ಲಿ ಕಷ್ಟ ಅನ್ಸುತ್ತೆ ಯಾಕೆ ಅಂದ್ರೆ ಒಂದ್ ನಿಮಿಷ ಮಕ್ಳೇ ನಾನ್ ನಿಮ್ಗೆ ತಿಳಿಸ ಮಕ್ಳೆ ನಾ ಹೇಳದ್ನಲ್ವಾ ನೋಡಿ ಇಲ್ಲಿ ಈ ಪದವನ್ನ ಓದೋಣ ಭ ಕ ತ ಭಕ್ ತ ಭಕ್ ತ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಇಲ್ಲಿ ನಿಮ್ಗೆ ನೋಡಿದಾಗ ಏನನ್ಸುತ್ತೆ ಕ ಪೂರ್ಣವಾಗಿದೆ ಅಲ್ವಾ ಆದ್ರೆ ನಾವು ಉಚ್ಚಾರಣೆ ಮಾಡುವಾಗ ಏನಾಗ್ತಿದೆ ಭಕ್ ಅರ್ಧ ಅರ್ಧ ವ್ಯಂಜನ ಅಕ್ಷರವನ್ನ ಇಲ್ಲಿ ಉಪಯೋಗಿಸ್ತಾ ಇದ್ದೀವಿ ಅಲ್ವಾ ಆದ್ರೆ ಅರ್ಧ ಆದರೆ ಅದನ್ನ ಹೇಳುವಾಗ ಪೂರ್ಣವಾಗಿ ಹೇಳ್ತಾ ಇದ್ದೀವಿ ಭಕ್ ತ ಭಕ್ತ ಯಾಕಿರಬಹುದು ಅಂದ್ರೆ ನಾವು ಬಿಡಿಸಿ ಬರೆದಾಗ ಹಿಂದಿನ ಇಲ್ಲಿ ನೋಡಿ ಮಕ್ಳೆ ಒಂದು ಅಕ್ಷರನ ನಿಮಗೆ ವರ್ಣಮಾಲೆಯನ್ನ ವಿವರಿಸುವಾಗ್ಲೇನೆ ಹೇಳಿದ್ದೆ ವ್ಯಂಜನಗಳು ಪೂರ್ಣ ರೂಪದಲ್ಲಿ ಇರೋಲ್ಲ ಅದಕ್ಕೆ ಸ್ವತಂತ್ರವಾದ ಉಚ್ಚಾರಣೆ ಇರಲ್ಲ ಅದಕ್ಕೆ ಸ್ವರಗಳ ಸಹಾಯ ಬೇಕೇ ಬೇಕು ಅಲ್ವಾ ಇಲ್ಲಿ ನೋಡಿ ಬ ಈ ರೀತಿ ಅರ್ಧ ಉಚ್ಚಾರಣೆಯಲ್ಲಿ ಇರುತ್ತೆ ಅದಕ್ಕೆ ಯಾವ ಸ್ವರ ಸೇರುತ್ತೋ ಅದರ ಉಚ್ಚಾರಣೆಯನ್ನ ಅದು ಪಡ್ಕೊಳತ್ತೆ ಭ ಪ್ಲಸ್ ಅ ಏನಾಯ್ತು ಭ ಆಯ್ತು ಹೌದಾ ಭ ಈಗ ಕಾಗೆ ತಾವತ್ತನ್ನು ಇಲ್ಲಿ ಬಿಡಿಸಿ ನೋಡಿ ಕ ಪ್ಲಸ್ ತಾವತ್ತು ಕ ಪ್ಲಸ್ ತ ಪ್ಲಸ್ ಆಮೇಲೆ ಅ ಬಂದಿದೆ ಹಾಗಾಗಿ ಈ ತಾ ಜೊತೆಗೆ ಆ ಸೇರ್ಕೊಂಡ್ಬಿಡ್ತು ಅದರಿಂದ ಇದು ಫುಲ್ ಆಗೋಯ್ತು ಇದು ಹಾಫ್ ಆಗೋಯ್ತು ಪಾಪ ಅಲ್ವಾ ಇವೆರಡು ಫ್ರೆಂಡ್ಸ್ ಆಗ್ಬಿಟ್ವು ಅಲ್ವಾ ಅದಕ್ಕೆ ಏನಾಗೋಯ್ತು ಇದ್ರ ಜೊತೆಗೆ ಸೇರ್ಕೊಂಡಿದ ತಕ್ಷಣ ಇದು ಪೂರ್ಣ ಆಗೋಯ್ತು ಇದು ಹೀಗೆ ಅರ್ಧನೇ ಉಳ್ಕೊಂಡ್ಬಿಡ್ತು ಅದಕ್ಕೆ ನಿಮ್ಗೆ ಕಷ್ಟ ಅನಿಸ್ತಿತ್ತು ಆದ್ರೆ ಇವಾಗ ಗೊತ್ತಾಗೋಯ್ತಲ್ವಾ ಹೇ ಯಾಕೆ ನಿಮ್ಗೆ ಓದುವಾಗ ಸ್ವಲ್ಪ ವಿಭಿನ್ನವಾಗಿ ಕಾಣಿಸ್ತಾ ಇತ್ತು ಅಂತ ಇಲ್ಲಿ ನೋಡಿ ಈಗ ಭ ಭಕ್ತ ಅದೇ ರೀತಿ ರ ತ ರಕ್ತ ಆತರ ಮಕ್ಕಳೇ ಅದಕ್ಕೆ ಪ್ರಾಸ ಪದಗಳನ್ನ ಕಲ್ತ್ಕೊಂಡ್ಬಿಟ್ರೆ ನಿಮ್ಗೆ ಏನಾಗತ್ತೆ ಒಂದು ಪದವನ್ನ ಹೇಳಿದ ತಕ್ಷಣ ಮತ್ತೊಂದು ಪ್ರಾಸ ಪದ ಜ್ಞಾಕಕ್ ಬಂದ್ಬಿಡ್ತು ಅಂದ್ರೆ ಎಷ್ಟೊಂದು ಪದಗಳು ನಿಮ್ಗೆ ಪರಿಚಯ ಆದಂಗೆ ಆಗ್ಬಿಡತ್ತೆ ಹಾಗೆ ಮುಂದಿನ ಪದಗಳನ್ನ ಓದ್ತಾ ಹೋಗೋಣ ಈ ಟೆಕ್ನಿಕ್ ಗೊತ್ತಾಗಿದೆ ಅಲ್ವಾ ಇವೆರಡು ಫ್ರೆಂಡ್ಸ್ ಆಗಿದ್ರಿಂದ ಇದು ಅರ್ಧ ಉಳ್ಕೊಂಟು ಅದರಿಂದ ಉಚ್ಚಾರಣೆ ಮಾಡುವಾಗ ಹಾಗೇ ನಾವು ಅರ್ಧನೇ ಉಚ್ಚಾರಣೆ ಮಾಡ್ತೀವಿ ಇವೆರಡನ್ನ ಪೂರ್ಣವಾಗಿ ಉಚ್ಚಾರಣೆ ಮಾಡ್ತೀವಿ ಇದನ್ನ ನಾನು ಸಿಂಪಲ್ ಆಗಿ ಹೇಳ್ಕೊಟ್ಟು ಇನ್ನಷ್ಟೇನೆ ಇದನ್ನ ನಿಮಗೆ ಮುಂದಿನ ಹೈಯರ್ ಕ್ಲಾಸಸ್ ಅಲ್ಲಿ ಐದನೇ ತರಗತಿಗೆಲ್ಲ ಹೋದಾಗ ಪೂರ್ತಿಯಾಗಿ ವಿವರವಾಗಿ ಹೇಳ್ಕೊಡ್ತಾರೆ ಮಕ್ಳೆ ನೋಡೋಣ ಮುಂದಿನ ಪದಗಳನ್ನು ಓದೋಣ ಇಷ್ಟ ಇಷ್ಟ ಖಡ್ ಗ ಖಡ್ಗ ಶಬ್ದ ಶಬ್ದ ವಜ್ ರ ವಜ್ರ ಸ್ಥ ಳ ಸ್ಥಳ ಮಕ್ಕಳೆ ನೋಡಿ ಆರಂಭದಲ್ಲಿ ವಿಜಾತಿಯ ಒತ್ತಕ್ಷರ ಪದಗಳು ಬರುತ್ತೆ ನೆನ್ಪಿಟ್ಕೊಳ್ಳಿ ಮಕ್ಕಳೆ ಆರಂಭದಲ್ಲಿ ವಿಜಾತಿಯ ಒತ್ತಕ್ಷರ ಪದಗಳು ಬರತ್ತೆ ಇದೊಂದು ರೂಲ್ ಚೆನ್ನಾಗಿ ನೆನ್ಪಿಟ್ಕೊಂಡ್ಬಿಟ್ಟಿರ್ಬೇಕು ನಾನು ಯಾವಾಗ ಕೇಳಿದ್ರು ನೀವು ಹೇಳಬೇಕು ಆದ್ರೆ ಸಜಾತಿಯ ಒತ್ತಕ್ಷರ ಪದಗಳು ಯಾವುದೇ ಕಾರಣಕ್ಕೂ ಫಸ್ಟ್ ಲೆಟರ್ಗೆ ಬರೋದೇ ಇಲ್ಲ ಸರಿನಾ ಈ ರೂಲ್ ನ ಮೈಂಡಲ್ಲಿ ಇಟ್ಕೊಂಬಿಡಿ ಸಜಾತಿಯ ಒತ್ತಕ್ಷರ ಪದಗಳು ಬಂದಾಗ ಫಸ್ಟ್ ಲೆಟರ್ಗೆ ಒತ್ತಕ್ಷರ ಬರದೇ ಇಲ್ಲ ಇದು ನೀವು ನೆನಪಿಲಿ ನೆನ್ಪಲ್ಲಿ ಇಟ್ಕೋಬೇಕಾಗಿರುವಂತಹ ಮೊದಲ ವಿಚಾರ ನೋಡಿ ಸ್ಥಳ ಹಸ್ತ ದ್ರವ ರಕ್ತ ರಕ್ತ ಆರಂಭದಲ್ಲಿ ಆ ತರ ಬಿಡಿಸಿ ಓದೋದನ್ನ ಅಭ್ಯಾಸ ಮಾಡ್ಕೊಳ್ಳಿ ಆಮೇಲಿಂದ ಫಾಸ್ಟ್ ಆಗಿ ಓದೋದನ್ನ ಅಭ್ಯಾಸ ಮಾಡ್ಕೊಂಡ್ಬಿಡ್ಬೋದು ಕುಬ್ ಜ ಕುಬ್ಜ ಸತ್ ಕಾರ ನೋಡಿ ಇಲ್ಲಿ ಅ ಸೇರಿಲ್ಲ ಇಲ್ಲಿ ಯಾವ ಅಕ್ಷರ ಇದೆ ಕಾಗುಣಿತದ ಯಾವ ಗುಣಿತಾಕ್ಷರ ಸೇರಿದೆ ಕಾಣಿಸ್ತಿದೆ ಇಲ್ಲಿ ನಿಮ್ಗೆ ತಾ ಇದೆ ಅಲ್ವಾ ಹಾಗಿದ್ರೆ ಅಲ್ಲಿ ಯಾವ ಸ್ವರ ಇದೆ ಆ ಸತ್ಕಾರ ಕಾವ್ಯ ಸತ್ಯ ಉದ್ಯಾನ ನೋಡಿ ಇಲ್ಲೂ ಕೂಡ ಆ ಇದೆ ಅಲ್ವಾ ಇದನ್ನೆಲ್ಲ ಗಮನಿಸ್ತಾ ಹೋಗ್ಬೇಕು ಪುಸ್ತಕ ಕ್ರಮ ನೋಡಿ ಮೊದಲನೇ ಅಕ್ಷರಕ್ಕೆ ವಿಜಾತಿಯ ಒತ್ತಕ್ಷರ ಪದ ಬರಬಹುದು ಆದರೆ ಸಜಾತಿ ಬರಲ್ಲ ವಿಖ್ಯಾತ ವ್ಯಾಯಾಮ ಶ್ರಾವಣ ಉತ್ಖನನ ಗಾತ್ರ ನಿಶ್ಚಲ ಪ್ರೀತಿ ನಮಸ್ಕಾರ ಯೋಗ್ಯ ಆಸ್ತಿ ಜಾಸ್ತಿ ಮುಷ್ಕರ ಸತ್ಕವಿ ಇದು ನೋಡಿ ಒಂದು ವಿಶೇಷವಾದ ಪದವನ್ನು ಸೇರಿಸಿದ್ದೀನಿ ಇಲ್ಲಿ ಒಂದಕ್ಕಿಂತ ಹೆಚ್ಚು ಅಕ್ಷರಗಳು ಕಾಣ್ತಿವೆ ಅಲ್ವಾ ಸ್ವಾತಂತ್ರ್ಯ ಹೀಗೆ ಮಕ್ಳೆ ಒಂದೇ ಅಕ್ಷರಕ್ಕೆ ಎರಡು ಒತ್ತಕ್ಷರಗಳು ಕೂಡ ಬರಬಹುದು ರಾಷ್ಟ್ರೀಯ ರಾಷ್ಟ್ರ ಈ ರೀತಿ ಎಲ್ಲ ಪದಗಳು ಬಂದಾಗ ಒಂದೇ ಅಕ್ಷರಕ್ಕೆ ಎರಡು ಒತ್ತಕ್ಷರಗಳು ಸಹ ಬರಬಹುದು ಯಾವುದು ಕಷ್ಟ ಇಲ್ಲ ಮಕ್ಕಳೇ ಆರಂಭದಲ್ಲಿ ಸ್ವಲ್ಪ ನಿಧಾನವಾಗಿ ಓದೋದನ್ನ ಅಭ್ಯಾಸ ಮಾಡ್ಕೊಳ್ಳಿ ಆಮೇಲೆ ವಿಜಾತಿಯ ಒತ್ತಕ್ಷರ ಪದಗಳು ಸಹ ಸುಲಭ ಆಗುತ್ತೆ ಇದನ್ನ ಈ ವಿಡಿಯೋವನ್ನ ಮತ್ತೆ ಮತ್ತೆ ನೋಡಿ ಅಭ್ಯಾಸ ಮಾಡ್ಕೊಳ್ಳಿ ಕಷ್ಟ ಇಲ್ಲ ನಮ್ಮ ಆನ್ಲೈನ್ ತರಗತಿಯಲ್ಲಿ ಮತ್ತೆ ಇದನ್ನ ಆಟದ ಮೂಲಕ ಕಲಿಯೋಣ ನೀವು ಹೇಳಿದ್ರಿ ಅಲ್ವಾ ಗುರುಗಳೇ ನೀವು ಆಟದ ಮೂಲಕ ಪಾಠ ಹೇಳ್ಕೊಡ್ತೀರಾ ಅದ್ ನಮ್ಗೆ ತುಂಬಾ ಇಷ್ಟ ಆಗತ್ತೆ ಚಟುವಟಿಕೆಗಳನ್ನ ಮಾಡಿಸ್ತೀರ ನಮಗ್ ತುಂಬಾ ಇಷ್ಟ ಆಗತ್ತೆ ಹಾಡು ಕಥೆ ಎಲ್ಲ ಇಷ್ಟ ಆಗತ್ತೆ ಅಂತ ಅದೇ ಮೆಥಡ್ನೇ ಉಪಯೋಗಿಸಿ ನಾನ್ ನಿಮ್ಗೆ ಆನ್ಲೈನ್ ತರಗತಿನಲ್ಲಿ ಇದನ್ನ ಮತ್ತೆ ನಿಮ್ಗೆ ರಿವೈಸ್ ಮಾಡಿಸ್ತೀನಿ ನೀವು ಮರೆಯೋದೇ ಇಲ್ಲ ಮಕ್ಕಳೆ ಅರ್ಕಾವತ್ತು ಆಧಾರಿತ ಪದಗಳು ಇದು ಅಷ್ಟೇನೆ ಇದು ವಿಜಾತಿಯ ವತಕ್ಷರ ಪದನೇ ನಿಮ್ಗೆ ಗೊತ್ತಲ್ವ ರಾಗೆ ಎರಡು ಒತ್ತಕ್ಷರ ಇದೆ ರಾ ನೀವು ಅಂತಿದ್ರಿ ಯಾರು ನೀರ ಜನ್ಕೋತೀನಿ ಕಳೆದ ವರ್ಷ ಹೇಳ್ತಾ ಇದ್ದ ರಾ ರಾಜ ಅದಕ್ಕೆ ಆ ಎರಡೆರಡು ಒತ್ತಕ್ಷರ ನಂಗೆ ರಾ ಅಂದ್ರೆ ತುಂಬಾ ಇಷ್ಟ ಅಂತ ಹೇಳ್ತಾ ಇದ್ದ ಇನ್ನೋಸೆಂಟ್ ಆಗಿತ್ತು ಆ ಉತ್ತರ ರಾಗೆ ಚಂದ್ರಾಕಾರದಲ್ಲಿ ಬರುವಂತಹ ಒತ್ತಕ್ಷರ ಹೊಂದಿದ್ರೆ ಕನ್ನಡ ಸಂಖ್ಯೆ ಒಂಬತ್ತಿನ ರೂಪದಲ್ಲಿ ಅರ್ಕಾವತ್ತು ಕೂಡ ಇದೆ ಇಲ್ಲಿದೆ ಅಲ್ವಾ ಇದೇ ಅರ್ಕಾವತ್ತು ಏನಿ ಅರ್ಕಾವತ್ತು ಹೇಗೆ ಓದೋದು ಇದು ಬಂದಾಗ ಇದೊಂಥರ ಓದುವಾಗ ನಿಮ್ಗೆ ಮಜಾ ಬರತ್ತೆ ಕೇಳ್ತಾ ಹೋಗಿ ಮಕ್ಳೆ ಇಲ್ಲೇನಾಗತ್ತೆ ಓದುವಾಗ ಫಸ್ಟ್ ನಾವು ಮೊದಲೇ ಅಕ್ಷರವನ್ನ ಓದ್ತೀವಿ ಸೂ ಆಮೇಲೆ ಯಾ ಹೇಳಲ್ಲ ಸೂ ಯಾರ್ ಅನ್ನಲ್ಲ ಮೊದಲೇ ಅಕ್ಷರ ಓದ್ಬಿಟ್ಟು ಅರ್ಕಾವತ್ತನ ಉಚ್ಚಾರಣೆ ಮಾಡಿಬಿಟ್ಟು ಆಮೇಲೆ ಈ ಅಕ್ಷರವನ್ನ ಓದ್ತೀವಿ ನಿಮಗೆ ಮತ್ತೆ ನಾ ಇಲ್ಲಿ ಬರೆದು ತೋರಿಸ್ತಾ ಇದ್ದೀನಿ ನೋಡಿ ಮಕ್ಕಳೆ ಯಾಕೆ ಹಾಗಾಗತ್ತೆ ಅಂತಂದ್ರೆ ಇಲ್ಲೂ ಅಷ್ಟೆ ಅದೇ ವಿಚಾರ ಸ ಪ್ಲಸ್ ಊ ಈಜಿ ಕೊಟ್ಟು ಏನಾಯ್ತು ಸೂ ಹೌದಾ ಸೂ ರಿಯಾ ಅಂದಾಗ ರ ಮೊದಲು ಬರ್ತಾ ಇದೆ ಕೇಳಿಸ್ತಾ ಇದೆ ಅಲ್ವಾ ನಿಮ್ಗೆ ಕಿವಿಗೆ ರ ಅಂದಾಗ ಆಮೇಲೆ ಯ ಬಂತು ಆಮೇಲೆ ಅದ್ರ ಜೊತೆಗೆ ಏನ್ ಏನ್ಸಿರ್ಕೊಂತು ಅ ನೋಡುದ್ರ ಇಲ್ಲಿ ಪಾರ್ಟಿ ಚೇಂಜ್ ಮಾಡ್ಬಿಡ್ತು ಇವತ್ತಕ್ಷರ ಅದಕ್ಕೆ ಇದ್ರ ಜೊತೆ ಫ್ರೆಂಡ್ ಆಗ್ಬಿಡ್ತದು ಹೌದಾ ಹೀಗ ಈಗ ಹೇಗೆ ಆಗತ್ತೆ ಉಚ್ಚಾರಣೆ ನೋಡಲ್ವಾ ಸೂ ರ ಯ ಸೂರ್ ಯ ಫಸ್ಟು ಅರ್ಧ ರ ಹೇಳ್ತಾ ಇದ್ದೀವಿ ಆಮೇಲೆ ಯ ಮತ್ತು ಅ ನ ಸೇರಿಸ್ಕೊಂಡು ಪೂರ್ಣವಾಗಿ ಹೇಳ್ತಾ ಇದ್ದೀವಿ ಹೌದಾ ಅದಕ್ಕೆ ಅರ್ಕಾವತ್ತು ಆಧಾರಿತ ಪದಗಳು ಬಂದಾಗ ನೀವು ಏನು ಮಾಡಬೇಕು ಮೊದಲನೇ ಅಕ್ಷರ ಹೇಳ್ತೀರಾ ಆಮೇಲೆ ಅರ್ಕಾವತ್ತನ್ನ ಉಚ್ಚಾರಣೆ ಮಾಡಿ ಆಮೇಲೆ ಈ ಅಕ್ಷರವನ್ನ ಹೇಳಬೇಕು ಸರಿನಾ ಸೂರ್ ಯ ಸೂರ್ಯ ಧರ್ ಮ ಧರ್ಮ ಅರ್ ಸೌಂಡ್ ಬರಬೇಕು ಹೇಳಿ ಅರ್ ಕರ್ ನ ಕರ್ಣ ದರ್ ದರ್ಪಣ ದರ್ ವರ್ ಶರ್ಶನ ವರ್ಷ ವರ್ಷ ಅರ್ಧ ಅರ್ಧ ತರ್ಕ ತರ್ಕ ದುರ್ಗ ದುರ್ಗ ಅರ್ಜು ನ ಅರ್ಜುನ ಅರ್ ಅರ್ಚನೆ ಶೌರ್ಯ ಶೌರ್ಯ ನೋಡಿದ್ರಿ ಎಲ್ಲ ಮಕ್ಕಳೇ ಅರ್ಕಾವತ್ತು ಆಧಾರಿತ ಪದ ಬಂದಾಗ ಈ ರೀತಿ ತಮಾಷೆಯಾಗೂ ಇರತ್ತೆ ಓದುವಾಗ ಹೌದಾ ಇದನ್ನ ಹೀಗೆ ಕಲ್ತ್ಕೊಳ್ಳಿ ನಿಮ್ಗೆ ಸುಲಭ ಆಗತ್ತೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ ಇಷ್ಟ ಆಗಿದ್ರೆ ಲೈಕ್ ಶೇರ್ ಮತ್ತು ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಮಕ್ಕಳೇ ಧನ್ಯವಾದಗಳು